ವಿಕ್ರಮ ಮತ್ತು ಬೇತಾಳನ ಕಥೆಗಳು. ದಗ್ಡು ಎಂಬ ಹುಡುಗನ ಕನಸು. ಕತ್ತಲ ರಾತ್ರಿಯಲ್ಲಿ ರಾಜ ವಿಕ್ರಮನು ಬೇತಾಳನನ್ನು ಸೆರೆಹಿಡಿಯಲು ತನ್ನ ತೆರೆದ ಕತ್ತಿಯೊಂದಿಗೆ ಮುಂದೆ ಸಾಗುತ್ತಾನೆ ಮತ್ತು ಅವನ ಶಕ್ತಿಯಿಂದ ಅವನು ಬೇತಾಳನನ್ನು ವಶಪಡಿಸಿಕೊಳ್ಳುತ್ತಾನೆ ಮತ್ತು ಅವನನ್ನು ತನ್ನ ಬೆನ್ನಿನ ಮೇಲೆ ಸಾಗಿಸಲು ಪ್ರಾರಂಭಿಸುತ್ತಾನೆ. ಪ್ರಯಾಣವು ದೀರ್ಘವಾಗಿರುವುದರಿಂದ ಬೇತಾಳನು ರಾಜ ವಿಕ್ರಮನಿಗೆ ಕಥೆಯನ್ನು ಹೇಳುತ್ತಾನೆ ಮತ್ತು ಎಂದಿನಂತೆ ಒಂದು ಷರತ್ತು ಹಾಕುತ್ತಾನೆ. ಕತೆ ಕೇಳಿದ ನಂತರ ಉತ್ತರ ಕೊಡಲು ಬಾಯಿ ತೆರೆದರೆ ನಾನು ಮಾಯ ಆಗುತ್ತೇನೆ ಎಂದು ಬೇತಾಳನು ಹೇಳುತ್ತದೆ. ಬೇತಾಳನು ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತಾನೆ. ಚಂದನಪುರ ಗ್ರಾಮದಲ್ಲಿ ವೃದ್ಧೆಯೊಬ್ಬರು ವಾಸವಿದ್ದರು. ಅವನಿಗೆ ದಗ್ಡು ಎಂಬ ಮಗನಿದ್ದನು. ಆ ಮಹಿಳೆ ಹಳೆಯ ಮತ್ತು ಹೊಸ ಬಟ್ಟೆಗಳನ್ನು ಹೊಲಿದು ಅವಳು ಮತ್ತು ಅವನ ಮಗ ಇಬ್ಬರೂ ಜೀವನ ನಡೆಸುತ್ತಿದ್ದರು. ದಗ್ಡು ತುಂಬ ಸೋಮಾರಿ ಹುಡುಗ ಮತ್ತು ಅವನು ಹಗಲು ರಾತ್ರಿ ಕನಸು ಕಾಣುತ್ತಿದ್ದನು. ದಗ್ಡು ಅವನ ದೊಡ್ಡ ಸಮಸ್ಯೆ ಎಂದರೆ ಅವನಿಗೆ ಆಗಾಗ್ಗೆ ದುಸ್ವಪ್ನಗಳು ಬರುತ್ತಿದ್ದವು ಮತ್ತು ಕೆಟ್ಟ ಕನಸು ಕಂಡಾಗ ಆ ಕನಸು ನಿಜವಾಗುತ್ತದೆ. ಒಂದು ದಿನ ಕೆಲವರು ಹೊಸದಾಗಿ ಮದುವೆಯಾದ ಜೋಡಿಯನ್ನು ಮತ್ತು ಮದುವೆಯ ಮೆರವಣಿಗೆಯನ್ನು ದರೋಡೆ ಮಾಡುತ್ತಿದ್ದಾರೆ ಎಂದು ದಗ್ಡು ಕನಸು ಕಾಣುತ್ತಾನೆ ಮತ್ತು ಅವರನ್ನು ಹೊಡೆಯುತ್ತಿದ್ದಾರೆ ಎಂದು. ದಗ್ಡು ತನ್ನ ಕನಸಿನಲ್ಲಿ ಯಾರನ್ನು ನೋಡಿದ್ದಾನೋ ಅದೇ ವಧುವರರು ತಮ್ಮ ಮದುವೆಯ ಲೆಹಂಗಾವನ್ನು ಹೊಲೆದ ನಂತರ ಅದನ್ನು ಮರಳಿ ಪಡೆಯಲು ದಗ್ಡು ಅವರ ತಾಯಿಯ ಬಳಿಗೆ ಬರುತ್ತಾನೆ. ದಗ್ಡು ತಕ್ಷಣ ಅವರಿಗೆ ಕನಸಿನ ಬಗ್ಗೆ ಹೇಳುತ್ತಾನೆ. ಇದನ್ನು ಹುಡುಗಿ ತನ್ನ ಅತ್ತೆ ಮತ್ತು ಅತ್ತೆಯ ಬಳಿ ಹೇಳುತ್ತಾಳೆ. ಆದರೆ ಎಲ್ಲರೂ ಈ ಕನಸನ್ನು ಭ್ರಮೆ ಎಂದು ಪರಿಗಣಿಸಿ ನಿರ್ಲಕ್ಷಿಸುತ್ತಾರೆ. ಮದುವೆಯ ನಂತರ ವಧು ಮತ್ತು ವರರು ಮದುವೆಯ ಮೆರವಣಿಗೆಯೊಂದಿಗೆ ಹೋಗುತ್ತಿರುವಾಗ ಅವನು ಕಂಡ ಕನಸಿನ ಘಟನೆ ನಿಜವಾಗಿ ನಡೆಯುತ್ತದೆ. ಆಗ ದಗ್ಡು ಹೇಳುತ್ತಾನೆ, ಮೊದಲೇ ದರೋಡೆಕೋರರನ್ನು ಬಂಧಿಸಿದ್ದರೆ ಈ ಘಟನೆ ಸಂಭವಿಸುತ್ತಿರಲಿಲ್ಲ ಎಂದು. ಅವನಿಗೆ ಹೇಗೆ ತಿಳಿಯಿತು ಎಂದು ಆರೋಪಿಸಲಾಗಿದೆ ಮತ್ತು ಅನುಮಾನದ ಆಧಾರದ ಮೇಲೆ ಜನರೆಲ್ಲರೂ ಸೇರಿ ದಗ್ಡುಗೆ ಚೆನ್ನಾಗಿ ಥಳಿಸಿದ್ದಾರೆ. ಈ ಘಟನೆಯ ಕೆಲವು ದಿನಗಳ ನಂತರ ಒಂದು ರಾತ್ರಿ ದಗ್ಡು ಗೃಹ ಪ್ರವೇಶದ ದಿನದಂದು ಆ ಪ್ರದೇಶದಲ್ಲಿ ವಾಸಿಸುವ ಚೌಡಯ್ಯನ ಹೊಸ ಮನೆ ಸುಟ್ಟು ಹೋಗುತ್ತದೆ ಎಂದು ಕನಸು ಕಾಣುತ್ತಾನೆ. ನಂತರ ಮರುದಿನವೇ ಚೌಡಯ್ಯನವರು ಆ ಮನೆ ಕಟ್ಟಿದ ಖುಷಿಯಲ್ಲಿ ಲಡ್ಡು ಸಮೇತ ದಗ್ಡುವಿನ ತಾಯಿಯನ್ನು ಭೇಟಿಯಾಗುತ್ತಾರೆ ಮತ್ತು ಗೃಹ ಪ್ರವೇಶ ಸಮಾರಂಭದ ದಿನದಂದು ಬರಲು ಅವರನ್ನು ಆಹ್ವಾನಿಸುತ್ತಾರೆ. ದಗ್ಡು ತಕ್ಷಣವೇ ತನ್ನ ತಾಯಿ ಮತ್ತು ಚೌಡಯ್ಯನಿಗೆ ತನ್ನ ಕನಸಿನ ಬಗ್ಗೆ ಹೇಳುತ್ತಾನೆ. ಚೌಡಯ್ಯನವರು ಕೋಪದಿಂದ ಕೆಂಪಾಗುತ್ತಾರೆ ಮತ್ತು ಇದಕ್ಕೆ ತದ್ವಿರುದ್ಧವಾಗಿ ನಿಮ್ಮ ಮಗ ಕಪ್ಪು ನಾಲಿಗೆ ಹೊಂದಿರುವವನು ಮತ್ತು ಅವನ ಮಾತಿನಿಂದ ಎಲ್ಲರಿಗೂ ಅನಾಹುತ ಸಂಭವಿಸುತ್ತದೆ ಎಂದು ಅವನು ದಗ್ಡುನ ತಾಯಿಗೆ ಹೇಳಲು ಪ್ರಾರಂಭಿಸುತ್ತಾನೆ. ಚೌಡಯ್ಯನಿಗೆ ಕೋಪ ಬರುತ್ತದೆ. ನಂತರ ತಾಯಿ ತನ್ನ ಮಗನಿಗೆ ಒಳ್ಳೆಯದು ಮತ್ತು ಕೆಟ್ಟದ್ದನ್ನು ಹೇಳುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಗೃಹ ಪ್ರವೇಶ ಸಮಾರಂಭದಲ್ಲಿ ಯಾವುದೇ ಘಟನೆ ಸಂಭವಿಸದಂತೆ ಕಟ್ಟುನಿಟ್ಟಿನ ವ್ಯವಸ್ಥೆ ಮಾಡಲಾಗಿದೆ. ಆದರೆ ಹೇಗೋ ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಬೆಂಕಿಯ ಕಿಡಿಯು ಚೌಡಯ್ಯನವರ ದೊಡ್ಡ ಮನೆಯ ಪರದೆಗಳಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತದೆ ಮತ್ತು ಸ್ವಲ್ಪ ಸಮಯದೊಳಗೆ ಅದು ಉಗ್ರ ರೂಪವನ್ನು ತಾಳುತ್ತದೆ ಮತ್ತು ಇಡೀ ಮನೆಯನ್ನು ಸುಟ್ಟು ಬೂದಿ ಮಾಡುತ್ತದೆ. ಈ ಬಗ್ಗೆ ಈಗಾಗಲೇ ದಗ್ಡು ಮಾತನಾಡಿದ್ದರಿಂದ ಎಲ್ಲರೂ ಅವನನ್ನು ಥಳಿಸಿ ಊರಿನಿಂದ ಹೊರಹಾಕಿದರು. ಸತ್ಯವನ್ನು ಕೇಳಿದ ನಂತರ ಜನರು ತನ್ನ ಮೇಲೆ ಏಕೆ ಕೋಪಗೊಳ್ಳುತ್ತಾರೆ ಎಂಬುದು ದಗ್ಡುಗೆ ಅರ್ಥವಾಗುತ್ತಿರಲಿಲ್ಲ. ಸರಿ, ದಗ್ಡು ಮತ್ತೊಂದು ರಾಜ್ಯಕ್ಕೆ ಹೋಗುತ್ತಾನೆ. ಅಲ್ಲಿ ಅವನು ರಾತ್ರಿಯ ಸಮಯದಲ್ಲಿ ಅರಮನೆಯನ್ನು ಕಾವಲು ಮಾಡುವ ಕೆಲಸವನ್ನು ಪಡೆಯುತ್ತಾನೆ. ಅಲ್ಲಿನ ರಾಜ ಮರುದಿನ ಯಾವುದೋ ಕೆಲಸಕ್ಕಾಗಿ ಸೋನ್ಪುರಕ್ಕೆ ಹೋಗಬೇಕು. ಅದಕ್ಕಾಗಿಯೇ ಅವನು ಬೆಳಗ್ಗೆ ಬೇಗನೆ ಎಬ್ಬಿಸಲು ರಾಣಿಯನ್ನು ಕೇಳುತ್ತಾನೆ. ದಗ್ಡು ರಾತ್ರಿ ಅರಮನೆಯ ಬಾಗಿಲನ್ನು ಕಾಯುತ್ತಿದ್ದಾನೆ. ಕತ್ತಲಾದ ನಂತರ ಅವನು ನಿದ್ದೆಗೆ ಜಾರಿದನು. ತದನಂತರ ಸೋನ್ಪುರದಲ್ಲಿ ಭೂಕಂಪ ಸಂಭವಿಸಿದೆ ಮತ್ತು ಅಲ್ಲಿದ್ದ ಎಲ್ಲರೂ ಸತ್ತಿದ್ದಾರೆ ಎಂದು ಅವನು ಕನಸು ಕಾಣುತ್ತಾನೆ. ದಗ್ಡು ಗಾಬರಿಯಿಂದ ಎಚ್ಚರಗೊಂಡು ಕಾವಲು ಕಾಯಲು ಪ್ರಾರಂಭಿಸುತ್ತಾನೆ. ಬೆಳಗ್ಗೆ ದಗ್ಡು ರಾಜನು ಸೋನ್ಪುರಕ್ಕೆ ಹೋಗುತ್ತಿರುವ ಬಗ್ಗೆ ಕೇಳುತ್ತಾನೆ. ನಂತರ ಅವನು ತನ್ನ ರಥವನ್ನು ನಿಲ್ಲಿಸಿ ತನ್ನ ಕನಸನ್ನು ರಾಜನಿಗೆ ತಿಳಿಸುತ್ತಾನೆ. ರಾಜ ಸೋನ್ಪುರಕ್ಕೆ ಹೋಗುವ ತನ್ನ ಯೋಜನೆಯನ್ನು ರದ್ದುಗೊಳಿಸುತ್ತಾನೆ ಮತ್ತು ಮರುದಿನವೇ ಸೋನ್ಪುರದಲ್ಲಿ ಹಠಾತ್ ಭೂಕಂಪ ಸಂಭವಿಸಿದೆ ಮತ್ತು ಅಲ್ಲಿ ಒಬ್ಬ ವ್ಯಕ್ತಿಯು ಜೀವಂತವಾಗಿಲ್ಲ ಎಂಬ ಸುದ್ದಿ ಬರುತ್ತದೆ. ರಾಜನು ತಕ್ಷಣವೇ ದಗ್ಡುವನ್ನು ನ್ಯಾಯಾಲಯಕ್ಕೆ ಕರೆದು ಅವನಿಗೆ ಚಿನ್ನದ ಹಾರವನ್ನು ನೀಡಿ ಅವನನ್ನು ಕೆಲಸದಿಂದ ಹೊರಹಾಕುತ್ತಾನೆ. ಇಷ್ಟು ಕತೆ ಕೇಳಿದ ನಂತರ ಬೇತಾಳನು ನಿಲ್ಲುತ್ತಾನೆ ಮತ್ತು ರಾಜ ವಿಕ್ರಮನನ್ನು ಪ್ರಶ್ನಿಸುತ್ತಾನೆ, ರಾಜನು ದಗ್ಡುಗೆ ಪ್ರಶಸ್ತಿಯನ್ನು ಏಕೆ ಕೊಟ್ಟನು ಎಂದು ಹೇಳಿ ಮತ್ತು ಅವರಿಗೆ ಪ್ರಶಸ್ತಿ ನೀಡಿದರೆ ಅವರನ್ನು ಏಕೆ ವಜಾಗೊಳಿಸಲಾಯಿತು? ರಾಜ ವಿಕ್ರಮನು ಉತ್ತರಿಸುತ್ತಾನೆ, ದಗ್ಡು ತಾನು ಕಂಡ ಅಶುಭ ಕನಸಿನ ಕಥೆಯನ್ನು ಹೇಳುವ ಮೂಲಕ ರಾಜನ ಜೀವವನ್ನು ಉಳಿಸಿದನು. ಆದ್ದರಿಂದ ಅವನು ದಗ್ಡುಗೆ ಚಿನ್ನದ ಹಾರವನ್ನು ಬಹುಮಾನವಾಗಿ ನೀಡಿದನು ಎಂದು. ಮತ್ತು ದಗ್ಡು ಕೆಲಸ ಮಾಡುತ್ತಿರುವಾಗ ನಿದ್ರಿಸುತ್ತಿದ್ದನು, ಆದ್ದರಿಂದ ರಾಜನು ಅವನನ್ನು ಕೆಲಸದಿಂದ ವಜಾ ಮಾಡಿದನು ಎಂದು ಹೇಳಿದನು. ಅವನ ಷರತ್ತಿನಂತೆ ರಾಜ ವಿಕ್ರಮನ ಉತ್ತರದಿಂದಾಗಿ ಬೇತಾಳನು ತನ್ನ ಕೈಯನ್ನು ಬಿಡುಗಡೆ ಮಾಡಿ ಮರದ ಕಡೆಗೆ ಹಾರಿದನು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.